ಎಲ್ಲ ಮಕ್ಕಳಿಗೂ ಇವತ್ತಿನ hakkiyaBalaga ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೃಷ್ಣ ಜನ್ಮಾಷ್ಟಮಿ ಬಂತು ಅಂದರೆ ನಿಮಗೆಲ್ಲ ಖುಷಿಯಲ್ಲ? ಅಮ್ಮ ಬೇರೆ ಬೇರೆ ಥರದ ತಿಂಡಿಗಳು ಮಾಡಿ ಎಲ್ರಿಗೂ ಹಂಚ್ತಾ ಇದ್ದರೆ ಆಹಾ ಅನ್ಸತ್ತೆ. ಆದರೆ ಆ ರುಚಿ ಜೊತೆಗೆ ಇನ್ನೊಂದು ರುಚಿನೂ ಸವಿಬೇಕಲ್ಲ, ಅದೇ ಕೃಷ್ಣನ ಕಥೆ. ಅದನ್ನು ಇವತ್ತು ನಿಮಗೆ ಕೇಳಿಸ್ತಾ ಇರೋದು ಶಾಂತಲಕ್ಷ್ಮಿ ಮತ್ತು ತಂಡದ ಮಕ್ಕಳು. ಕೇಳೋಣ.
ಮುದಾಕರಾತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿಲಾಸಿತೆ ಬದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ ವಿನಾಯಕಂ ನಮಾಮಿ ತಂ ವಿನಾಯಕಂ. ನ ತೇ ತರಾತಿಭೀಕರಂ ನವೋದಿತಾರ್ಥಭಾಸ್ವರಂ ನಮಸ್ಸುರಾರಿನಿರ್ಜರಂ ನತಾದಿಕಾಪದುದ್ದರಂ ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ ಪರಾತ್ಪರಂ ನಿರಂತರಂ. ಸಮಸ್ತಲೋಕಶಂಕರಂ ನಿರಸ್ತದೈತ್ಯಕುಂಜರಂ ದರೇತರೋದರಂ ವರಂ ವರೇ ಭವಸ್ತ್ರಮಕ್ಷರಂ ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ಮನಸ್ಕರಂ ನಮಸ್ಕೃತಾಂ ನಮಸ್ಕರೋಮಿ ಭಾಸ್ವರಂ ನಮಸ್ಕರೋಮಿ ಭಾಸ್ವರಂ. ಅಕಿಂಚನಾತಿಮಾರ್ಜನಂ ಚಿರಂತನೋಕ್ತಿಭಾಜನಂ ಪುರಾರಿಪೂರ್ವನಂದನಂ ಸುರಾರಿಗರ್ವಚರ್ವಣಂ ಪ್ರಪಂಚನಾಶಭೀಷಣಂ ಧನಂಜಯಾದಿಭೂಷಣಂ ಕಪೋಲದಾನವಾರಣಂ ಭಜೆ ಪುರಾಣವಾರಣಂ ಭಜೆ ಪುರಾಣವಾರಣಂ. ನಿತಾಂತಕಾಂತದಂತಕಾಂತಿಮಂತಕಾಂತಕಾತ್ಮಜಂ ಅಚಿಂತ್ಯರೂಪಮಂತಹೀನಮಂತರಾಯ ಕೃಂತನಂ ಹೃದಂತರೇ ನಿರಂತರಂ ವಸಂತಮೇವ ಯೋಗಿನಾಂ ತಮೇಕದಂತಮೇವ ತಂ ವಿಚಿಂತಯಾಮಿ ಸಂತತಂ ವಿಚಿಂತಯಾಮಿ ಸಂತತಂ.
ಗೋಪಿಕಾ ಜೀವನ ಸ್ಮರಣಂ
ಗೋವಿಂದ ಗೋವಿಂದ ಗೋವಿಂದಂ ಪರಮಾನಂದಂ ಭಜ ಗೋವಿಂದಂ ಪರಮಾನಂದಂ ಗೋವಿಂದಂ ಪರಮಾನಂದಂ ಭಜ ಗೋವಿಂದಂ ಪರಮಾನಂದಂ.
ಶ್ರೀಕೃಷ್ಣನು ವಿಷ್ಣುವಿನ ಪೂರ್ಣ ಅವತಾರವೆಂದೇ ಹೇಳಬಹುದು. ಅವನು ತನ್ನ ವ್ಯಕ್ತಿತ್ವ, ಸುಂದರ ನಗು ಮತ್ತು ಚೆಲುವಿನಿಂದ ಎಲ್ಲರನ್ನೂ ಆಕರ್ಷಿಸಿದವನು. ಅವನು ಕರುಣೆ, ಒಲವು, ಸ್ನೇಹ, ಧೈರ್ಯ ಮತ್ತು ಜಾಣ್ಮೆಯ ಸಾಕಾರ ಮೂರ್ತಿ. ಅವನ ತುಂಟಾಟ, ಕೀಟಲೆ, ಹುಡುಗಾಟಗಳು ಅಷ್ಟೇ ಚೆನ್ನ. ಆದುದರಿಂದ ಅಂದಿನಿಂದ ಇಂದಿನವರೆಗೂ ಕೃಷ್ಣ ಎಲ್ಲರ ಆರಾಧ್ಯ ದೈವನಾಗಿದ್ದಾನೆ. ಕೃಷ್ಣನ ಕತೆಗಳು, ಲೀಲೆಗಳು ಅನೇಕ ಮತ್ತು ಅಪಾರ. ಕೃಷ್ಣನ ಜನ್ಮ ಒಂದು ಅಲೌಕಿಕ ಅದ್ಭುತವೆಂದೇ ಹೇಳಬಹುದು. ಭೂಭಾರ ಕಳೆಯಲು, ಕಂಸನನ್ನು ಕೊನೆಗಾಣಿಸಲು ವಿಷ್ಣು ದೇವಕಿ ವಸುದೇವರ ಎಂಟನೆಯ ಮಗನಾಗಿ ಜನ್ಮ ತಳೆದನು. ಯಾದವ ಕುಲವನ್ನು ಉಗ್ರಸೇನ ಮಹಾರಾಜನು ಮಥುರೆಯಲ್ಲಿ ಆಳುತ್ತಿದ್ದನು. ಅವನಿಗೆ ಕಂಸನೆಂಬ ಕ್ರೂರ ಮಗನಿದ್ದನು. ಯಾದವ ವೀರ ವಸುದೇವನಿಗೆ ಕಂಸನ ತಂಗಿಯಾದ ದೇವಕಿಯನ್ನು ಕೊಟ್ಟು ವಿವಾಹ ಮಾಡಲಾಯಿತು. ಕಂಸನು ತಾನೇ ರಥದ ಸಾರಥಿಯಾಗಿ ನವದಂಪತಿಗಳನ್ನು ಬೀಳ್ಕೊಡಲು ಹೊರಟಾಗ ಅಶರೀರವಾಣಿ ಕೇಳಿಸಿತು. ಎಲೆ ಕಂಸ, ಈ ದೇವಕಿ ವಸುದೇವರ ಎಂಟನೆಯ ಮಗನೇ ನಿನ್ನ ಮೃತ್ಯುವಿಗೆ ಕಾರಣನಾಗುವನು. ಇದನ್ನು ಕೇಳಿ ಕಂಸನು ದೇವಕಿ ವಸುದೇವ ಹಾಗೂ ತಂದೆ ಉಗ್ರಸೇನನನ್ನು ಸೆರೆಮನೆಗೆ ತಳ್ಳಿ ತಾನು ಸಿಂಹಾಸನವನ್ನು ಆಕ್ರಮಿಸಿಕೊಂಡನು. ಮಾತು ಕೊಟ್ಟಂತೆ ವಸುದೇವನು ತನ್ನ 7 ಮಕ್ಕಳನ್ನು ಕಂಸನಿಗೆ ಅರ್ಪಿಸಿದನು. ಹುಟ್ಟಿದ ತಕ್ಷಣವೇ ಕಂಸನು ಎಲ್ಲ ಮಕ್ಕಳನ್ನು ಕೊಂದನು. ಎಂಟನೆಯ ಮಗುವಿನ ಜನನದ ಮುನ್ನ ಪರಮಾತ್ಮನು ಪ್ರತ್ಯಕ್ಷನಾಗಿ ತಾನೇ ಅವರ ಮಗನಾಗಿ ಜನಿಸಿ ಕಂಸನನ್ನು ವಧಿಸುವುದಾಗಿ ನುಡಿದನು. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ರೋಹಿಣಿ ನಕ್ಷತ್ರದ ಅಷ್ಟಮಿ ತಿಥಿಯಂದು ಮಧ್ಯರಾತ್ರಿಯ ವೇಳೆ ಸೆರೆಮನೆಯಲ್ಲಿ ಕೃಷ್ಣನು ಜನಿಸಿದನು. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಆ ಮಗು ನೋಡೋಕೆ ಹೇಗಿತ್ತು ಗೊತ್ತಾ?
ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿವೇಶಯಂತಂ ವಟಸ್ಯ ಪತ್ರಸ್ಯ ಪುಟೇ ಶಯಾನಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ಸಂಹೃತ್ಯ ಲೋಕಾನ್ ವಟಪತ್ರಮಧ್ಯೆ ಶಯಾನಮಾದ್ಯಂತವಿಹೀನರೂಪಂ ಸರ್ವೇಶ್ವರಂ ಸರ್ವಹಿತಾವತಾರಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ಇಂದೀವರಶ್ಯಾಮಲಕೋಮಲಾಂಗಂ ಇಂದ್ರಾದಿದೇವಾರ್ಚಿತಪಾದಪದ್ಮಂ ಸಂತಾನಕಲ್ಪದ್ರುಮಮಾಶ್ರಿತಾನಾಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ಬಾಲಂ ಮುಕುಂದಂ ಮನಸಾ ಸ್ಮರಾಮಿ.
ಗೋಕುಲದ ನಂದಗೋಪನ ಮನೆಯಲ್ಲಿ ಆಗಷ್ಟೇ ಜನಿಸಿದ ಹೆಣ್ಣು ಶಿಶುವನ್ನು ತನ್ನ ಮಗನೊಂದಿಗೆ ಅದಲು ಬದಲು ಮಾಡಿ ಆ ಶಿಶುವಿನೊಂದಿಗೆ ಮಥುರೆಗೆ ಹಿಂತಿರುಗಿದಾಗ ಮಗುವು ಅಳಲಾರಂಭಿಸಿತು. ಎಚ್ಚೆತ್ತ ಕಾವಲುಗಾರರು ಕಂಸನಿಗೆ ಸುದ್ದಿ ಮುಟ್ಟಿಸಿದರು. ಒಡನೆ ಕಂಸನು ಮಗುವಿನ ಕಾಲುಗಳನ್ನು ಹಿಡಿದು ನೆಲಕ್ಕೆ ಅಪ್ಪಳಿಸಲು ಯತ್ನಿಸಿದಾಗ ಮಗುವು ಅವನ ಕೈಯಿಂದ ಜಾರಿ ಆಕಾಶಕ್ಕೇರಿ ಯೋಗಮಾಯ ರೂಪ ತಾಳಿ ಅಟ್ಟಹಾಸದಿಂದ, ಎಲೆ ಕಂಸ, ನಿನ್ನನ್ನು ಕೊಲ್ಲುವವನು ಇನ್ನೂ ಬದುಕಿದ್ದಾನೆ ಎಂದು ಹೇಳಿ ಮಾಯವಾದಳು. ಗಾಬರಿ ಮತ್ತು ಕೋಪಗೊಂಡ ಕಂಸನು ಮಗುವನ್ನು ಪತ್ತೆಹಚ್ಚಲು ಗೂಢಚಾರರನ್ನು ನೇಮಿಸಿ ಅದೇ ಸಮಯಕ್ಕೆ ಮಥುರೆಯ ಬಳಿ ಹುಟ್ಟಿದ ಮಕ್ಕಳನ್ನು ಕೊಲ್ಲಲು ಆಜ್ಞಾಪಿಸಿದನು. ಗೋಕುಲದಲ್ಲಿ ಕುಲಪುರೋಹಿತರಾದ ಗರ್ಗಾಚಾರ್ಯರು ಮಗುವಿಗೆ ಕೃಷ್ಣ ಎಂದು ನಾಮಕರಣ ಮಾಡಿದರು. ಕೃಷ್ಣ ಎಂದರೆ ಎಲ್ಲರನ್ನೂ ಆಕರ್ಷಿಸುವನೆಂದು ಹಾಗೂ ಕಪ್ಪುವರ್ಣ ಎಂಬ ಅರ್ಥಗಳುಂಟು. ಪಾಹಿ ಪಾಹಿ ಜಗನ್ ಮೋಹನ ಕೃಷ್ಣ ಪರಮಾನಂದ ಶ್ರೀ ಕೃಷ್ಣ, ಪಾಹಿ ಪಾಹಿ ಜಗನ್ ಮೋಹನ ಕೃಷ್ಣ ಪರಮಾನಂದ ಶ್ರೀ ಕೃಷ್ಣ, ದೇವಕಿ ವಸುದೇವ ನಂದನ ಕೃಷ್ಣ, ದಿವ್ಯ ಸುಂದರ ಶ್ರೀ ಕೃಷ್ಣ, ನಂದ ಯಶೋದ ನಂದನ ಕೃಷ್ಣ, ಹಿಂದುವದನ ಶ್ರೀ ಕೃಷ್ಣ, ಕೃಷ್ಣ ಕೃಷ್ಣ.
ಗೋಕುಲದಲ್ಲಿ ಕೃಷ್ಣನ ಇರುವಿಕೆಯನ್ನು ತಿಳಿದು ಕಂಸನು ತನ್ನ ಅಧೀನದಲ್ಲಿರುವ ಅಸುರರನ್ನು ಒಬ್ಬೊಬ್ಬರಾಗಿ ಕೃಷ್ಣನನ್ನು ಕೊಲ್ಲಲು ಕಳುಹಿಸಿದನು. ಮೊದಲಿಗೆ ಬಂದವನೇ ಶಕಟಾಸುರ. ಇನ್ನು ತಿಂಗಳು ತುಂಬದ ಮುದ್ದು ಕಂದನಾದ ಕೃಷ್ಣನನ್ನು ಕೊಲ್ಲಲು ಬಂದ. ಶಕಟ ಎಂದರೆ ಬಂಡಿ. ಶಕಟಾಸುರನು ಕಂಸನ ಅರಮನೆಯಿಂದ ಗೋಕುಲದವರೆಗೆ ಬಂಡಿಯ ರೂಪದಲ್ಲೇ ಬಂದನು. ಬಾಲಕೃಷ್ಣನನ್ನು ತನ್ನ ಗಾಳಿಯಿಂದ ಅಪ್ಪಳಿಸಲು ಯತ್ನಿಸಿದ. ಆದರೆ ಅವನ ಕೆಲಸ ವಿಫಲವಾಯಿತು. ಭಗವಂತನು ತನ್ನ ಪಾದಗಳಿಂದ ಒದ್ದು ಬಂಡಿಯನ್ನು ಉರುಳಿಸಿದನು. ಶಕಟಾಸುರನು ಸಾವನ್ನಪ್ಪಿದನು.
ಶಕಟ ಧ್ವಂಸ ದಿವ್ಯಪಾದ ಗೋವಿಂದ ಕೃಷ್ಣ ಶಕಟಧ್ವಂಸ ದಿವ್ಯಪಾದ ಗೋವಿಂದ ಕೃಷ್ಣ ಶಂಖಚಕ್ರ ಗದಾಧರ ಶ್ರೀ ಗೋವಿಂದ ಕೃಷ್ಣ ಜಯ ಗೋವಿಂದ ಕೃಷ್ಣ ಜಯ ಗೋವಿಂದ ಕೃಷ್ಣ.
ಶಕಟಾಸುರನ ವಧೆಯಿಂದಾಗಿ ನಿರಾಶನಾದ ಕಂಸನು ಪೂತನಿಯೆಂಬ ರಾಕ್ಷಸಿಯನ್ನು ಗೋಕುಲಕ್ಕೆ ಕೃಷ್ಣನನ್ನು ಕೊಲ್ಲಲು ಕಳುಹಿಸಿದನು. ಅವಳು ಹಾದಿಯಲ್ಲಿ ಕಂಡ ಕಂಡ ಹಸುಳೆಗಳನ್ನು ಹಾಲು ಉಣಿಸುವ ನೆಪದಲ್ಲಿ ಕೊಲ್ಲುತ್ತಾ ಕೃಷ್ಣನನ್ನು ಅರಸುತ್ತಾ ನಂದಗೋಪನ ಮನೆಗೆ ಬಂದಳು. ಮುದ್ದಾದ ಮಗುವನ್ನು ಎತ್ತಿಕೊಂಡು ವಿಷದ ಹಾಲನ್ನು ಉಣಿಸತೊಡಗಿದಳು. ಶ್ರೀಹರಿಯು ಹಾಲು ಕುಡಿಯುತ್ತಾ ಅವಳ ಪ್ರಾಣವನ್ನು ಹೀರಿದನು. ಅಚ್ಯುತಂ
ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಹರಿಂ ಪೂತನಾ ಕೋಪಕ ಸೂರಜ ಕೇಲನೋ ಬಾಲಗೋಪಾಲಕ ಪಾತು ಮಾಂ ಸರ್ವದಾ ಬಾಲಗೋಪಾಲಕ ಪಾತು ಮಾಂ ಸರ್ವದಾ.
ತನ್ನ ಯೋಜನೆಗಳು ವಿಫಲವಾದದ್ದನ್ನು ಕಂಡ ಕಂಸನು ಅಧೀರನಾದನು. ಗೋಕುಲದಲ್ಲಿ ಕೃಷ್ಣನು ನಂದಗೋಪ ಯಶೋದೆಯರ ಪ್ರೀತಿ ಆರೈಕೆಯಲ್ಲಿ ಬೆಳೆಯುತ್ತಾ ಇದ್ದನು. ಒಂದು ದಿನ ಬಾಲಗೋಪಾಲನು ಮಣ್ಣಿನಲ್ಲಿ ಆಡುತ್ತಾ ಬಾಯಿಗೆ ಮಣ್ಣನ್ನು ಹಾಕಿಕೊಂಡನು. ಇದನ್ನು ಕಂಡ ಬಲರಾಮನು ಯಶೋದೆಗೆ ದೂರನಿತ್ತನು. ಕೋಪಗೊಂಡ ತಾಯಿ ಮಗನಿಗೆ ಬಾಯಿ ತೆರೆಯಲು ಹೇಳಿದಳು. ತನ್ನ ಪುಟ್ಟ ಬಾಯಿಯನ್ನು ತೆರೆದು ತಾಯಿಗೆ ಜಗತ್ತನ್ನೇ ತೋರಿದನು ಈ ಜಗದೋದ್ಧಾರನು. ಅವುಗಳೆಂದರೆ ಭೂರ್ ಭುವಃ ಸುವಃ ಮಹಃ ಜನಃ ತಪಃ ಸತ್ಯಂ ಅತಲ ವಿತಲ ಸುತಲ ಮಹಾತಲ ರಸಾತಲ ತಲಾತಲ ಪಾತಾಳ.
ಕೃತ್ಸ್ನಾಮತ್ಸಿಹೇತಿ ಯಶೋದ ತಾಡನ ಶೈಶವ ಸಂತ್ರಾಸಂ ವ್ಯಾಧಿತವಕ್ತ್ರಾಲೋಕಿತಲೋಕ ಲೋಕ ಚತುರ್ದಶ ಲೋಕಾಲಿಂ ಲೋಕತ್ರಯಪುರಮೂಲಸ್ತಂಭಂ ಲೋಕಾಲೋಕಮನಾಲೋಕಂ ಲೋಕೇಶಂ ಪರಮೇಶಂ ಪ್ರಣಮತ ಪರಮಾನಂದಂ ಗೋವಿಂದಂ ಪರಮಾನಂದಂ.
ಗೋಕುಲದಲ್ಲಿ ತನ್ನ ಆಟಪಾಠ ತುಂಟಾಟಗಳಿಂದ ಎಲ್ಲರಿಗೂ ಅಚ್ಚುಮೆಚ್ಚಾದನು. ಈ ನಡುವೆ ಬೆಣ್ಣೆ ಕದ್ದನೆಂದು ಒಬ್ಬಳು ಹೇಳಿದಾಗ ಯಶೋದೆ ಕೃಷ್ಣನನ್ನು ವಿಚಾರಿಸಿದಳು. ಆಗ ಕೃಷ್ಣನು, ಅಮ್ಮ
ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದಿಲ್ಲಮ್ಮ, ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದಿಲ್ಲಮ್ಮ, ಎಲ್ಲ ಸೇರಿ ನನ್ನ ಬಾಯಿಗೆ, ಎಲ್ಲ ಸೇರಿ ನನ್ನ ಬಾಯಿಗೆ ಬೆಣ್ಣೆಯ ಮೆತ್ತಿದರಮ್ಮ. ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದಿಲ್ಲಮ್ಮ
ಎಂದು ಹೇಳಿದನು. ಕೃಷ್ಣ ಮೇಲಿನ ಆಪಾದನೆಗಳನ್ನು ಸಹಿಸಲಾರದೆ ಯಶೋದೆ ಅವನನ್ನು ದಂಡಿಸಲು ಒರಳಿನಿಂದ ಅವನ ಸೊಂಟಕ್ಕೆ ಹಗ್ಗವನ್ನು ಬಿಗಿಯಲು ಹೋದಾಗ ಹಗ್ಗವು ಸಾಲದೆ ಹೋಯಿತು. ಪ್ರತಿ ಬಾರಿಯೂ ಹೀಗೆ ಆಗುತ್ತಾ ಹೋಯಿತು. ತಾಯಿಯ ಅಸಹಾಯಕತೆಯನ್ನು ನೋಡಿದ ಕೃಷ್ಣನು ತಾನೇ ಹಗ್ಗಕ್ಕೆ ಬಿಗಿದುಕೊಂಡನು. ತಾಯಿ ಕೆಲಸದಲ್ಲಿ ನಿರತಳಾಗಿದ್ದಾಗ ಈ ಪುಟ್ಟ ಪೋರನು ಈ ಭಾರವಾದ ಒರಳನ್ನು ಎಳೆಯುತ್ತಾ ಅಂಗಳಕ್ಕೆ ಹೋದನು. ಅಲ್ಲಿ ಎರಡು ಅರ್ಜುನ ಮರಗಳ ನಡುವೆ ಒರಳು ಸಿಕ್ಕಿಕೊಂಡಿತು. ಅದರ ಪರಿವೇ ಇಲ್ಲದೆ ಕೃಷ್ಣ ಒರಳನ್ನು ಎಳೆಯುತ್ತಾ ಸಾಗಿದಾಗ ಭಾರಿ ಸದ್ದಿನೊಂದಿಗೆ ಎರಡು ಕಡೆ ಬಿದ್ದವು. ಈ ಮರಗಳು ಶಾಪಗ್ರಸ್ತ ಯಕ್ಷರಾಗಿದ್ದು ವಿಮೋಚನೆ ಹೊಂದಿದರು. ಈ ಲೀಲೆಯಿಂದಾಗಿ ಕೃಷ್ಣನು ದಾಮೋದರ ಎಂಬ ಹೆಸರನ್ನು ಪಡೆದನು.
ಉಲೂಕಲೆ ಬದ್ಧ ಮುದಾರ ಶೌರ್ಯಂ ಉತ್ತುಂಗ ಯುಗ್ಮಾರ್ಜುನ ಭಂಗಲೀಲಂ ಉತ್ಫುಲ್ಲ ಪದ್ಮಾಯತ ಚಾರು ನೇತ್ರಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ, ಬಾಲಂ ಮುಕುಂದಂ ಮನಸಾ ಸ್ಮರಾಮಿ.
ಮರಳಿ ಯತ್ನ ಮಾಡು, ಮರಳಿ ಯತ್ನ ಮಾಡು ಎಂಬಂತೆ ಕಂಸ ತನ್ನ ಯತ್ನವನ್ನು ತೀವ್ರಗೊಳಿಸಿದನು. ಹೀಗೆ ತೃಣಾವರ್ತ, ಬಕ, ಕೇಶಿ, ಅಘಾಸುರ, ಧೇನುಕಾಸುರ, ವತ್ಸಾಸುರ, ವ್ಯೋಮಾಸುರರೆಲ್ಲರನ್ನೂ ಕೃಷ್ಣನು ಕೊಂದನು.
ಧೇನುಕಾರಿಷ್ಟಕೋ ನಿಷ್ಟಕೃದ್ವೇಷಿಣ ಕೇಶಿಹ ಕಂಸಹೃದ್ವಂಶಿಕಾವಾದಕಃ ಪೂತನಾ ಕೋಪಕ ಸೂರಜ ಕೇಳನೋ ಬಾಲಗೋಪಾಲಕ ಪಾತು ಮಾಂ ಸರ್ವದ, ಬಾಲಗೋಪಾಲಕ ಪಾತು ಮಾಂ ಸರ್ವದಾ.
ಕಾಳಿಯ ರಾಕ್ಷಸ ಅಲ್ಲದಿದ್ದರೂ ಈ ಬೃಹತ್ ಹಾವು ಇಡೀ ಗೋಪಾಲಕ ಸಮುದಾಯಕ್ಕೆ ದುಸ್ವಪ್ನವಾಗಿತ್ತು. ಯಮುನಾ ನದಿಯೊಳಗೆ ತನ್ನ ಪರಿವಾರದೊಂದಿಗೆ ವಾಸಿಸುತ್ತಿದ್ದ ಇದು ಯಮುನೆಯ ನೀರನ್ನು ವಿಷಮಯ ಮಾಡಿತ್ತು. ಈ ನೀರನ್ನು ಬಳಸಲು ಅಸಾಧ್ಯವಾಯಿತು. ಅಂತಿಮವಾಗಿ ಶ್ರೀಕೃಷ್ಣನು ನದಿಗೆ ಹಾರಿ ಕಾಳಿಂಗನನ್ನು ಹೊರಗೆಳೆದು ಅದರ ಹೆಡೆಗಳ ಮೇಲೆ ನೃತ್ಯ ಮಾಡಿ ತನ್ನ ಅಪಾರ ಶಕ್ತಿಯಿಂದ ಅದನ್ನು ನಿಗ್ರಹಿಸಿದನು. ನಂತರ ಕಾಳಿಯ ಮತ್ತು ಪರಿವಾರವು ಬೇರೆಡೆಗೆ ತೆರಳಿದವು.
ಕಲಿಂದಜಾಂತಸ್ಥಿತ ಕಾಳಿಯಸ್ಯ ಫಣಾಗ್ರರಂಗೆ ನಟನ ಪ್ರಿಯಂತಂ ತತ್ಪುಚ್ಛಹಸ್తం ಶರದಿಂದುವಕ್ತ್ರಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ, ಬಾಲಂ ಮುಕುಂದಂ ಮನಸಾ ಸ್ಮರಾಮಿ.
ಒಮ್ಮೆ ವೃಂದಾವನದಲ್ಲಿ ಎಲ್ಲರೂ ಮಳೆಗಾಗಿ ಇಂದ್ರನನ್ನು ಪ್ರಾರ್ಥಿಸುತ್ತಿದ್ದರು. ಆಗ ಕೃಷ್ಣನು, ನಾವೆಲ್ಲರೂ ಗೋವರ್ಧನಗಿರಿಗೆ ಪೂಜೆ ಮಾಡೋಣ, ಇಂದ್ರನು ತನ್ನ ಕೆಲಸ ಮಾಡಲಿ ಎಂದಾಗ ಇಂದ್ರನಿಗೆ ಕೋಪ ಬಂದಿತು. ಆಗ ಮಳೆಯ ಧಾರೆಯನ್ನೇ ಸುರಿಸಿ ಜಲಮಯವಾಗಿಸಿದ. ಆಗ ಕೃಷ್ಣ ಗೋವರ್ಧನಗಿರಿಯನ್ನು ತನ್ನ ಕಿರುಬೆರಳಿನಲ್ಲಿ 7 ದಿನಗಳ ಕಾಲ ಹಿಡಿದಿಟ್ಟುಕೊಂಡು ಎಲ್ಲರನ್ನೂ ರಕ್ಷಿಸಿದ.
ಗೋಪಾಲಂ ಭೂಲೀಲಾ ವಿಗ್ರಹ ಗೋಪಾಲಂ ಕುಲಗೋಪಾಲಂ ಗೋಪೀಕೇಲನ ಗೋವರ್ಧನ ಧೃತಿ ಲೀಲಾ ಲಾಲಿತ ಗೋಪಾಲಂ ಗೋಭಿರ್ನಿಗದಿತ ಗೋವಿಂದ ಸ್ಫುಟನಾಮಾನಂ ಬಹುನಾಮಾನಂ ಗೋಪಿ ಗೋಚರ ದೂರಂ ಪ್ರಣಮತ ಗೋವಿಂದಂ ಪರಮಾನಂದಂ, ಗೋವಿಂದಂ ಪರಮಾನಂದಂ.
ಕೃಷ್ಣ ಎಂದರೆ ನಮಗೆ ಮೂಡುವ ಚಿತ್ರ ಯಾವುದು? ನವಿಲುಗರಿಯನ್ನು ಸಿಕ್ಕಿಸಿಕೊಂಡು ಕೈಯಲ್ಲಿ ಕೊಳಲು ಹಿಡಿದ ಪೀತಾಂಬರಧಾರಿಯೇ ವೇಣುಗೋಪಾಲ, ಮುರಳೀಧರ ಇತ್ಯಾದಿ ಅನ್ವರ್ಥನಾಮಗಳು ಬಂದವು. ಅವನ ಕೊಳಲಿನ ಮೋಡಿಗೆ ಇಡೀ ಬೃಂದಾವನವೇ ಮೈಮರೆತು ಕುಣಿಯುತ್ತಿತ್ತು. ಹುಣ್ಣಿಮೆಯ ಬೆಳದಿಂಗಳಿನಲ್ಲಿ ಯಮುನಾ ತೀರದಲ್ಲಿ ಕೃಷ್ಣನು ಗೋಪಿ ಗೋಪಾಲಕರೊಡನೆ ರಾಸಕ್ರೀಡೆ ಆಡುತ್ತಿದ್ದನು. ಇದು ಅಧ್ಯಾತ್ಮದಲ್ಲಿ ಜೀವಾತ್ಮವು ಪರಮಾತ್ಮನಲ್ಲಿ ಒಂದಾಗುವ ಕ್ರಿಯೆ ಎಂದು ತಿಳಿದವರು ಹೇಳುತ್ತಾರೆ.
ವೃಂದಾವನ ಭುವಿ ವೃಂದಾರಕ ಗಣ ವೃಂದಾರಾಧ್ಯಂ ವಂದೇಹಂ ಕುಂದಾಬಾಮನ ಮಂದ ಸ್ಮೇರ ಸುದಾನಂದಂ ಸುಹೃದಾನಂದಂ ವಂದ್ಯಾಶೇಷ ಮಹಾಮುನಿ ಮಾನಸ ವಂದ್ಯಾನಂದ ಪದದ್ವಂದ್ವಂ ವಂದ್ಯಾಶೇಷಗುಣಾಬ್ಧಿಂ ಪ್ರಣಮತ ಗೋವಿಂದಂ ಪರಮಾನಂದಂ. ಗೋಪೀಮಂಡಲಗೋಷ್ಠೀಭೇದಂ ಭೇದಾವಸ್ತಮಭೇದಾಭಂ ಶಶ್ವದ್ಗೋಕುಲ ನಿರ್ದೂತೋತ್ಕೃತ ಧೂಳಿ ಧೂಸರ ಸೌಭಾಗ್ಯಂ ಶ್ರದ್ಧಾ ಭಕ್ತಿ ಗೃಹೀತಾನಂದ ಚಿಂತ್ಯಂ ಚಿಂತಿತ ಸದ್ಭಾವಂ ಚಿಂತಾಮಣಿ ಮಹಿಮಾನಂ ಪ್ರಣಮತ ಗೋವಿಂದಂ ಪರಮಾನಂದಂ ಗೋವಿಂದಂ ಪರಮಾನಂದಂ.
ಕಂಸನ ಆಜ್ಞೆಯಂತೆ ಅಕ್ರೂರನು ಕೃಷ್ಣ ಬಲರಾಮರನ್ನು ಮಥುರೆಗೆ ಧನುರ್ಯಜ್ಞಕ್ಕಾಗಿ ಕರೆತರಲು ವೃಂದಾವನಕ್ಕೆ ಬಂದನು. ಯಮುನೆಯಲ್ಲಿ ಸ್ನಾನ ಮಾಡುವಾಗ ಸಹೋದರರ ದೈವೀ ದರ್ಶನದಿಂದ ಆನಂದಿತನಾಗಿ ಕಂಸನ ಸಂಚನ್ನು ಬಹಿರಂಗಗೊಳಿಸಿದನು. ರಥವನ್ನು ತಾನೇ ನಡೆಸುತ್ತಾ ಅಕ್ರೂರನು ಮಥುರೆಯ ಹೆಬ್ಬಾಗಿಲಿನಲ್ಲಿ ಸಹೋದರರನ್ನು ಇಳಿಸಿ ಊರೊಳಗೆ ನಡೆದು ಬರುವಂತೆ ಸೂಚಿಸಿದನು. ಊರ ಹೆಬ್ಬಾಗಿಲಿನಲ್ಲಿ ಕಂಸನ ಹೆಬ್ಬಂಡೆಯಂತೆ ಆನೆ ಕ್ರೂರ ಕುವಲಯಾಪೀಡ ಎದುರಾಗಿ ದಾಳಿಗೆ ಮೊದಲಾಯಿತು. ಕೃಷ್ಣ ಅದರ ಬಾಲವನ್ನು ಹಿಡಿದು ತಿರುಗಿಸಿ ನೆಲಕ್ಕೆಪ್ಪಳಿಸಿ ಕೊಂದು ಅದರ ದಂತಗಳನ್ನು ಮುರಿದು ಧನುರ್ಯಜ್ಞಶಾಲೆಯ ಆವರಣವನ್ನು ಪ್ರವೇಶಿಸಿದನು. ಇದನ್ನು ಕಂಡ ಕಂಸನು ಆತಂಕಕ್ಕೆ ಒಳಗಾದನು. ಕೃಷ್ಣನ ಸಂಹಾರಕ್ಕೆಂದೇ ಗೊತ್ತು ಮಾಡಿದ ದೃಢಕಾಯ ಮತ್ತು ಬಲಿಷ್ಠ ಮಲ್ಲರುಗಳಾದ ಚಾಣೂರ ಮತ್ತು ಮುಷ್ಟಿಕರನ್ನು ಕರೆದು ಸಹೋದರರನ್ನು ಮಲ್ಲಯುದ್ಧಕ್ಕೆ ಆಹ್ವಾನಿಸಿ ಕೊಲ್ಲುವಂತೆ ಕಂಸನು ಆಜ್ಞಾಪಿಸಿದನು. ಮಥುರೆಯ ಜನಸಮೂಹ ಬೆರಗಿನಿಂದ ನೋಡುತ್ತಿರುವಂತೆ ಕೃಷ್ಣನು ಚಾಣೂರನನ್ನು ಲೀಲಾಜಾಲವಾಗಿ ಮುಷ್ಟಿಕಾಳಗದಲ್ಲಿ ಸದೆಬಡಿದನು. ಇತ್ತ ಬಲರಾಮ ಮುಷ್ಟಿಕನನ್ನು ಕೊಂದನು. ಕಂಸನ ಅಂತ್ಯ ಸಮೀಪಿಸಿತ್ತು. ಸಿಂಹಾಸನದ ಮೇಲೆ ಕುಳಿತು ಭೀತನಾಗಿ ಕಾಳಗವನ್ನು ವೀಕ್ಷಿಸುತ್ತಿದ್ದ ಅವನತ್ತ ಕೃಷ್ಣನು ಧಾವಿಸಿ ಸಿಂಹಾಸನದಿಂದ ಕೆಳಗಿಳಿದು ಅವನ ಎದೆಯ ಮೇಲೆ ಮಂಡಿಯೂರಿ ಕಂಸನ ಕತ್ತು ಹಿಸುಕಿ ಕೊಂದನು. ಮಥುರೆಯ ಜನರು ಆನಂದದಿಂದ ಕುಣಿದಾಡಿ ಕೃಷ್ಣನಿಗೆ ಜಯಘೋಷ ಮಾಡಿದರು.
ಮುಷ್ಟಿಕಾಸೂರ ಚಾಣೂರ ಮಲ್ಲ ಮಲ್ಲ ವಿಶಾರದ ಮಧುಸೂದನ, ಮುಷ್ಟಿಕಾಸೂರ ಚಾಣೂರ ಮಲ್ಲ ಮಲ್ಲ ವಿಶಾರದ ಕುವಲಯ ಪೀಡ ಮರ್ದನ ಕಾಳಿಂಗನರ್ತನ ಗೋಕುಲ ರಕ್ಷಣ ಸಕಲ ಸುಲಕ್ಷಣ ದೇವ ಶಿಷ್ಟ ಜನಪಾಲ ಸಂಕಲ್ಪ ಕಲ್ಪ ಕಲ್ಪ ಶತಕೋಟಿ ಅಸಮ ಪರಾಭವ ಧೀರ ಮುನಿಜನ ವಿಹಾರ ಮದನ ಸುಕುಮಾರ ದೈತ್ಯ ಸಂಹಾರ ದೇವ ಮಧುರ ಮಧುರ ರತಿ ಸಾಹಸ ಸಾಹಸ ವ್ರಜಯುವತಿ ಜನಮಾನಸ ಪೂಜಿತ ಸಾದ ಪಗರಿ ಪಗರಿ ಸದಸ
ಸರಿ ಗರಿ ಗ ಪ ಗ ಪ ದ ಪ ಸಾ ಸಾ
ದ ಪ ಪಗರಿ ಪಗರಿ ಸದಸ.
ಕೃಷ್ಣ ತನ್ನ ತಂದೆ ತಾಯಿಯರನ್ನು ಸೆರೆಯಿಂದ ಬಿಡಿಸಿ ಉಗ್ರಸೇನನನ್ನು ಮತ್ತೆ ಯಾದವರ ಮಹಾರಾಜನನ್ನಾಗಿ ಮಾಡಿದನು. ಮುಂದೆ ಶ್ರೀಕೃಷ್ಣನು ತನ್ನ ಸೋದರತ್ತೆ ಕುಂತಿಯ ಮಕ್ಕಳಾದ ಪಾಂಡವರೊಡಗೂಡಿ ಧರ್ಮಸ್ಥಾಪನೆಯ ಸಲುವಾಗಿ ದುಷ್ಟ ಕೌರವ ಮತ್ತು ಅವನ ಅನುಚರರನ್ನು ಕುರುಕ್ಷೇತ್ರ ಯುದ್ಧದಲ್ಲಿ ಕೊಂದು ಭೂಭಾರವನ್ನು ಇಳಿಸಿದನು. ಅವನ ಅನುಯಾಯಿಗಳು ಹಾಗೂ ಭಕ್ತರಾದ ಅರ್ಜುನ ಮತ್ತು ಉದ್ಧವರಿಗೆ ವೇದಾಂತ ಸಾರವನ್ನು, ಯೋಗ ಮಾರ್ಗವನ್ನು ಉಪದೇಶಿಸಿದನು. ಅವುಗಳೇ ಇಂದಿಗೂ ಭಗವದ್ಗೀತಾ ಮತ್ತು ಉದ್ಧವ ಗೀತಾ ಎಂದು ಪ್ರಖ್ಯಾತವಾಗಿದೆಯಲ್ಲದೆ ಜಗತ್ತಿಗೆ ದಾರಿದೀಪವಾಗಿದೆ. ಕೃಷ್ಣನೇ ಗೀತೆಯಲ್ಲಿ ಹೇಳಿರುವಂತೆ ಯಾವಾಗ ಭೂಮಿಯಲ್ಲಿ ಅಧರ್ಮವು ಹೆಚ್ಚುವುದೋ ಆಗ ಪರಮಾತ್ಮನು ಮತ್ತೆ ಮತ್ತೆ ಅವತರಿಸಿ ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ರಕ್ಷಿಸುವನು.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಇದುವರೆಗೂ ಶಾಂತಲಕ್ಷ್ಮಿ ಮತ್ತು ತಂಡದ ಮಕ್ಕಳು ಕೇಳಿಸಿದಂಥ ಸಂಗೀತ ಕಾರ್ಯಕ್ರಮ ಕೇಳ್ತಾ ಇದ್ರಲ್ಲ. ಕೃಷ್ಣಾಷ್ಟಮಿ ನಿಮಗೆಲ್ಲ ಖುಷಿ ಕೊಡುತ್ತೆ ಅಂತ ನಾವು ಅನ್ಕೊಂತೀವಿ. ಆದರೆ ಈ ಸಂಗೀತದ ಖುಷಿ ನಿಮಗೆ ಕೊಟ್ಟವ್ರು ಯಾರ್ಯಾರು ಗೊತ್ತಾ? GD Vishwesh, GD Vinay, Dhanva SV, Yash S, Pratigna KS, Avisha MV ಹಾಗೂ ಯಾಶಿಕಾ. ಈ ಗೀತೆಗಳಿಗೆ ಸಂಗೀತ ಸಂಯೋಜಿಸಿ ಹೇಳ್ಕೊಟ್ಟವರು ಗುರು ಶಾಂತಲಕ್ಷ್ಮಿಯವರು. ಈ ಮಕ್ಕಳಿಗೆ ತರಬೇತಿ ನೀಡಿದವರು ನಾಗರಾಜನ್. ಇದರೊಂದಿಗೆ ಇವತ್ತಿನ hakkiyaBalaga ಕಾರ್ಯಕ್ರಮ ಮುಗಿಸೋಣ. ಮತ್ತೆ ಸಿಗೋಣ. ಬಾಯ್.